ನಮ್ಮ ಬಂಜಾರ ಸಮಾಜದ ಸಾಂಪ್ರದಾಯಿಕ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ನಾನು ಇಂದಿನ ಅಧಿವೇಶನವನ್ನು ಕೈಬಿಟ್ಟು ಅಧಿವೇಶನವನ್ನು ಕೈಬಿಟ್ಟು ಹೋಳಿ ಹಬ್ಬದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಬಂದಿದ್ದೇನೆ ಅಂತ ಮಾಜಿ ಸಚಿವ ಹಾಲಿ ಶಾಸಕ ಪ್ರಭು ಚವ್ಹಾಣ್ ಅವರು ತಿಳಿಸಿದ್ದಾರೆ. ದೇಶಾದ್ಯಂತ ಹೋಳಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಬೀದರ್ ಜಿಲ್ಲೆಯ ಬಂಜಾರ ಸಮಾಜದ ಜನರು ಜಿಲ್ಲೆಯಲ್ಲಿ ಪ್ರತಿ ತಾಂಡಗಳಲ್ಲಿ ತಮ್ಮದೇ ಆದ ವಿಶೇಷ ರೀತಿಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಿದರು. ಅದೇ ರೀತಿಯಾಗಿ ಜಿಲ್ಲೆಯ ಔರಾದ್ ತಾಲೂಕಿನ ಶಾಸಕ ಪ್ರಭು ಚವ್ಹಾಣ್ ಅವರು ಕೂಡ ಇಂದು ಅದ್ದೂರಿಯಾಗಿ ಹೋಳಿ ಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಾಂಪ್ರದಾಯಿಕ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ನಾನು ಹೋಳಿ ಹಬ್ಬದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ ಎಂದರು. Basavaraj Pujari, R J thirty two Kannada news, Bidar.
ಅವ್ರವ್ರ ತಾಂಡನಲ್ಲಿ ಹಾಡಾಡ್ತಾರೆ ಸಂಸ್ಕೃತಿ ಬಗ್ಗೆ. ಅದಕ್ಕಾಗಿ ದೇಶದಲ್ಲಿ ಬಂಜಾರ ಸಮಾಜದ ವಿಶೇಷ ಹೋಳಿ ಇದೆ. ಈ ಹೋಳಿನಲ್ಲಿ ಕರೋಡೋ ಕರೋಡೋ ಜನ ಭಾಗಿಯಾಗ್ತಾ ಇದ್ದಾರೆ. ಇವತ್ತು ನಿನ್ನೆ ನಾವು ಕೂಡ ಎರಡು ದಿವಸ ಅಸೆಂಬ್ಲಿ ಇದೆ, ಅದಕ್ಕಾಗಿ ಅಸೆಂಬ್ಲಿ ಬಿಟ್ಟು ಅಸೆಂಬ್ಲಿ ಅಬ್ಸೆಂಟ್ ಆಗಿ ನಾನು ಸಂಸ್ಕೃತಿ ಬೆಳೆಸಬೇಕು, ಸಂಸ್ಕೃತಿ ಉಳಿಸ್ಬೇಕು. ಅದಕ್ಕಾಗಿ ಬಣ್ಣ ಹಚ್ಚಿ ಅಂಧಕಾರ ದೂರ್ಮಯ ಮಾಡಿ ಇವತ್ತು ನಾವು ಎಲ್ಲ ಜೊತೆ ನಾನು ಹೋಳಿ ಆಡ್ತಾ ಇದ್ದೀನಿ. ಭಾಳ ಖುಷಿ ಆಗ್ತಾ ಇದೆ. ಎಲ್ಲ ನಮ್ಮ ತಾಲೂಕಾ ಒಳ್ಳೆ ಆಗಲಿ, ತಾಲೂಕಾ ಅಭಿವೃದ್ಧಿ ಆಗಲಿ, ಬೀದರ್ ಜಿಲ್ಲೆ ಕರ್ನಾಟಕ ಮಹಾಜನತೆಗೆ ಒಳ್ಳೆ ಆಗಲಿ. ಅದಕ್ಕಾಗಿ ನಮ್ಮ ಸಮಾಜ ಕಡೆಯಿಂದ ಭಾಳ ಅದ್ಧೂರಿಯಾಗಿ ಹೋಳಿ ಆಡ್ತಾ ಇದ್ದೀನಿ. ಪ್ರತಿ ತಾಂಡನಲ್ಲಿ ಔರಾದ್ನಲ್ಲಿ ಒನ್ ಅರವತ್ತು ಒನ್ನೂರ ಅರವತ್ತೈದು ತಾಂಡನಲ್ಲಿ ಅದ್ಧೂರಿಯಾಗಿ ಹೋಳಿ, ಆಮೇಲೆ ನಮ್ಮ ಪಾರಂಪರಿಕ ವೇಷ ಭೂಷ ತಾವು ನೋಡ್ತಾ ಇದ್ದೀರಿ, ಎಲ್ಲ ಕಡೆ ಅದ್ಧೂರಿ ಆಗ್ತಾ ಇದೆ. ಅದಕ್ಕಾಗಿ ಇವತ್ತು ಎಲ್ಲರಿಗೂ ನಾನು ಒಂದಾಗಿ ಒಗ್ಗಟ್ಟಾಗಿ ಆಡಬೇಕು, ಸಂಸ್ಕೃತಿ ಉಳಿಸ್ಬೇಕು, ಸಂಸ್ಕೃತಿ ನಮ್ಮ ನಮ್ಮ ಹಾಡ, ನಮ್ಮ ಗೀತೆ, ನಮ್ಮ ಜಾನಪದ ಉಳಿಸ್ಬೇಕು ಅಂತ ನಾನು ಹೋಳಿ ಆಡ್ತಾ ಇದ್ದೀನಿ.
ಎಸ್ ಸರ್, ಇನ್ನೊಬ್ರು ಯಾರು?
ಏ ಅಮ್ರೇಶ್, ಲೋಗೋ ಸೀದಾ ಇಡ್ರಿ.
ಹಾ ಬೋಲೋ ಸಾಬ್.
ದೇಶದ ಹೋಳಿ ಹಬ್ಬದ ಎಲ್ಲರಿಗೆ ಮಹಾಜನತೆ ಶುಭಾಶಯಗಳು. ಈ ಹೋಳಿ ಬಂಜಾರ ಸಮಾಜದ ವಿಶೇಷ ಹೋಳಿ ಇದೆ. ನಮ್ಮ ಪಾರಂಪರಿಕ ವೇಷಭೂಷ, ಸಂಸ್ಕೃತಿ, ಜಾನಪದ, ಅದಕ್ಕಾಗಿ ದೇಶದಲ್ಲಿ ನಮ್ಮ ಸಮಾಜದ ಮುಖಂಡರು, ನಾಯಕರು, ಯಜಮಾನರು ಎಲ್ಲ ಸೇರಿ ಮುಂಜಾನ ಐದು ಗಂಟೆಗೆ ಹೋಳಿ ದಹನ ಮಾಡಿ ಪ್ರತಿ ತಾಂಡಾನಲ್ಲಿ ಅವ್ರವ್ರ ಸಂಸ್ಕೃತಿ, ಹಾಡ, ಜಾನಪದ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಸಲುವಾಗಿ ಹೋಳಿ ಇದೆ.
ಇವ್ರು ಯಾರು?
ಅದಕ್ಕಾಗಿ ಹೋಳಿ ಸಲುವಾಗಿ ನಾನು ಕೂಡ ರಾಜ್ಯದಲ್ಲಿ ನಮ್ಮ ಅಸೆಂಬ್ಲಿ ನಡೀತಾ ಇದೆ. ಅಸೆಂಬ್ಲಿ ಆದರೆ ಕೂಡ ಅಬ್ಸೆಂಟ್ ಹಾಕಿ ನಾನು ಇಲ್ಲಿ ಹೋಳಿನಲ್ಲಿ ಭಾಗ ಆಗಬೇಕು, ಎಲ್ಲರ ಜೊತೆ ಸಂಸ್ಕೃತಿ ನಮ್ಮ ಬೆಳೆಸಬೇಕು, ಸಂಸ್ಕೃತಿ ಎಲ್ಲ ತಿಳಿಸ್ಬೇಕು. ಅದಕ್ಕಾಗಿ ಈ ಹೋಳಿ ಅದ್ಧೂರಿಯಾಗಿ ನಮ್ಮ ಔರಾದ್ನಲ್ಲಿ, ತಾಲೂಕಿನಲ್ಲಿ ಪ್ರತಿ ಒಂದೂರ ಅರವತ್ತೈದು ತಾಂಡಾನಲ್ಲಿ ಈ ಹೋಳಿ ನಡೀತಾ ಇದೆ. ಈ ನಮ್ಮ ಬಣ್ಣ ಹಚ್ಚಿ, ರಂಗ ಬೇರೆ ಬೇರೆ ರಂಗ ಗುಲಾಲ್ ಹಚ್ಚಿ ನಾನು ಹೋಳಿ ಉತ್ಸಾಹ ಮಾಡ್ತಾ ಇದ್ದೀನಿ. ಬಹಳ ಆಮದಲಿನ ಉತ್ಸಾಹ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ನಾಯಕರು ಎಲ್ಲ ಭಾಗ ಆಗ್ತಾ ಇದ್ದಾರೆ. ಅದಕ್ಕಾಗಿ ಈ ಹೋಳಿ ಆಮೇಲೆ ಜೊತೆಗೆ ನಮ್ಮ ತಾಲೂಕಾಗಿ ಒಳ್ಳೆ ಆಗಲಿ, ತಾಲೂಕಿನಲ್ಲಿ ಬೆಳಕು ಹೋಗಲಿ, ಉಜಾಲ ಬರಲಿ, ಈ ಥರ ನಾನು ಸರಿಯಾಗಿ ಎಲ್ಲ ದೇವ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಹಲೋ ಹಲೋ, ಇಲ್ಲ, ಔರಾದ್
ಅದಕ್ಕಾಗಿ ನಮ್ಮ ಬಹಳ ಖುಷಿಯಾಗಿದೆ.
ಸರ್ ಈಗ ಸರ್
ಔರಾದ್
ತಾವೆಲ್ಲ ಬಂದಿರಿ.
ಈ ಹೋಳಿ ನಂತರ ನಿಮ್ಮ ಪಾರ್ಟಿದಲ್ಲಿ ಎಲ್ಲ ನಾಯಕರ ಮಧ್ಯೆ ವೈಮನಸ್ಸು ಅದೆಲ್ಲ ಕ್ಲಿಯರ್ ಆಗ್ತದೆ.
ಪ್ರಭು ಚವ್ಹಾಣ್ ಬಂದೀನಿ. ಪ್ರಭು ಚವ್ಹಾಣ್.
ಹೋಳಿ ಹಬ್ಬ ನಂತರ ಎಲ್ಲ ಕ್ಲಿಯರ್ ಆಗ್ತದೆ ಅನ್ನೋ ಪದ್ಧತಿ ಇದೆ.
ನಾನು ಹೇಳ್ತಾ ಇದ್ರಿ, ನನ್ನ ಏನಂತಾರ, ಈ ಉಜೇಲ ಈ ಬಣ್ಣ ಹಚ್ಚಿ ಎಲ್ಲ ಮನಸ್ಸು ಕ್ಲಿಯರ್ ಆಗತ್ತೆ.
ಹ್ಞೂ ಹ್ಞೂ, ಆಮೇಲೆ ಹಚ್ತೀನಿ.
ಯಾವ ಥರ ಹೋಳಿ ನಾನು ದಹನ್ ಮಾಡ್ತೀವಿ, ದಹನ್ ಮಾಡಿ ಆಮೇಲೆ ಪೂರ್ತಿ ಒಂದಾಗ್ತೀವಿ, ಈ ಥರ ಆಗತ್ತೆ.
ಹ್ಞೂ, ಓಕೆ.
ಈ ನಾನು ಹೇಳ್ತಾ ಇದ್ದೀನಿ, ವಿಶೇಷ ನಮ್ಮ ಸಮಾಜದ ವಿಶೇಷ ಹೋಳಿ, ದೇಶದಲ್ಲಿನ ಸಮಾಜದ ವಿಶೇಷ ಹೋಳಿ, ವಿಶೇಷ ಹೋಳಿ ಭಾಳ ಪ್ರಾಧಾನ್ಯ ನಮ್ಮ ಸಮಾಜಕ್ಕೆ, ಬಹಳ ವಿಶೇಷ ಹೋಳಿ. ಈ ಎಲ್ಲ ಏನು ಬೇರೆ ಬೇರೆ ತೇವಾರ, ಈ ತೇವಾರಿನಲ್ಲಿ ಹೋಳಿ ತೇವಾರ ಭಾಳ ಅದ್ಧೂರಿ ತೇವಾರ ಇದೆ. ಅದನ್ನ ಒಂದು ಇಪ್ಪತ್ತು ದಿವಸದಿಂದ ನಮ್ಗೆಲ್ಲ ಕಡೆ ಹೋಗಿ ಆಟ ಆಡಿ ಸಂಸ್ಕೃತಿ ಜಾನಪದ ಎಲ್ಲ ಮಾಡ್ತಾರೆ ನಮ್ಮ ಸಮಾಜ. ಅದಕ್ಕಾಗಿ ಸಮಾಜಕ್ಕೆ ಒಳ್ಳೆಯದು.
ಸರ್, ಈಗ ಸಂಸ್ಕೃತಿ ಎಲ್ಲ ಮರಿತಾ ಇದೆ, ಸ ಸಂಪ್ರದಾಯಗಳು ಎಲ್ಲ ಮರೆ ಮಾಸ್ತಾ ಇದ್ದಾವೆ ಇವತ್ತು ಟ್ರೆಡಿಷ್ನಲ್ ಬಂದು. ಅಂತ ಸಂದರ್ಭದಲ್ಲಿ ಇವತ್ತು ಲಂಬಾಣಿ ಟ್ರೆಡಿಷ್ನಲ್ ಪರಿಚಯಿಸ್ತಕ್ಕಂಥ ಈ ಕೆಲಸ ನಿರಂತರವಾಗಿ ಮಾಡ್ತಿದ್ರೆ ಏನು ಅನ್ಸುತ್ತೆ?
ಅದಕ್ಕಾಗಿ ಅಸೆಂಬ್ಲಿನಲ್ಲಿ ಅಬ್ಸೆಂಟ್ ಆಗಿ ಸಂಸ್ಕೃತಿ ಸಲುವಾಗಿ ಸಂಸ್ಕೃತಿ ಉಳಿಸ್ಬೇಕು, ಬೆಳೆಸ್ಬೇಕು, ಸಂಸ್ಕೃತಿ ಪ್ರಚಾರ ಆಗಬೇಕು, ಭಾಷೆ ಜಾಸ್ತಿ ಆಗಬೇಕಾಗಿ ನಾವು ಸ್ವಂತಾಗಿ ತಾವು ನೋಡ್ತಾ ಇದ್ದೀರಿ. ಇಪ್ಪತ್ತು ದಿವಸ ಹಿಂದೆ ಈ ಆಟ ನಡೀತಾ ಇದೆ. ಇಪ್ಪತ್ತು ದಿವಸ ಹಿಂದೆ ಎಲ್ಲ ಬರ್ತಾ ಇದ್ದಾರೆ. ಒನ್ನೂರ ಅರವತ್ತೈದು ತಾಂಡನಲ್ಲಿ ಉತ್ಸಾಹ ಆಗ್ತಾ ಇದೆ. ದೇಶದಲ್ಲಿ ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಅದ್ದೂರಿಯಾಗಿ ನಮ್ಮ ಸಮಾಜದ ಹೋಳಿ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜಕ್ಕೆ ನಮ್ಮ ಧರ್ಮಗುರು ಸಂತ್ ಸೇವಾಲಾಲ್ ಮಹಾರಾಜ್ ಅವರು, ನಮ್ಮ ಮಾತಾ ಜಗದಂಬ, ಈ ಎಲ್ಲ ಕಡೆಯಿಂದ ಅವ್ರ ಹಾಡ ಅವ್ರ ಪೂರ್ತಿ ನಾನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಗೆ ಖುಷಿ ಆಗ್ತಾ ಇದೆ.
ಸರ್, ಸಿದ್ದರಾಮಯ್ಯನವರು ಮತ್ತೆ ಐದು ವರ್ಷ ನಾನೇ ರೀ ಸಿ ಎಂ ಅಂತ ಹೇಳ್ತಾರೆ.
ಡಿ ಕೆ ಸಿದ್ದರಾಮಯ್ಯ ಬಿಜೆಪಿ ಬರ್ತಾರ.
ಅಧಿವೇಶನದಲ್ಲೇ ಹೇಳಿದ್ದಾರೆ ಸರ್.
ಸರ್, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಸರ್,
ಒಂದು ಸಿದ್ದರಾಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಗೆ ಭಯ ಆಗಿದೆ.
ಮೊನ್ನೆ ಗ್ಯಾರಿ ಇವ್ರು ಸರ್ ಬರ್ತಾ ಅಂತ ಹೇಳಿದ್ರು.
ಮುಖ್ಯಮಂತ್ರಿ ಮುಖ್ಯಮಂತ್ರಿಗೆ ಭಯ ಆಗಿದೆ. ಯಾಕಂದ್ರೆ ಅವರು ಹಿಂಗ ಸ್ಟೇಟ್ಮೆಂಟ್ ಕೊಡಲ್ಲ. ಎಲ್ಲಿ ಎಲ್ಲಿ ಎಲ್ಲಿನ ಎಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕಾಗಿ ಮುಖ್ಯಮಂತ್ರಿ ಅವರು ನಾನೇ ಸಿ ಎಂ ಹೇಳ್ತಾ ಇದಾರ. ಒಂದ್ ಕಡೆ ಹೈಕಮಾಂಡ್ ತೀರ್ಮಾನ ಅಂತಿಮ ಹೇಳ್ತಾರ, ಒಂದ್ ಕಡೆ ನಾನು ಸಿ ಎಂ ಹೇಳ್ತಾರ, ಡಿ ಕೆ ಶಿವಕುಮಾರ್ ನಾನೇ ಸಿ ಎಂ ಹೇಳ್ತಾರ. ಅದಕ್ಕಾಗಿ ಕಾಂಗ್ರೆಸ್ನೇ ಸರಿ ಇಲ್ಲ. ಕಾಂಗ್ರೆಸ್ ಪೂರ್ತಿ ಮುರಿದು ಹೋಗಿದೆ. ಕಾಂಗ್ರೆಸ್
ಬಿಜೆಪಿ ಬರ್ತಾರ ಸರ್.
ನಾವು ನಾವು ಹಿಂಗೆ ಹೇಳಕ್ ಆಗಲ್ಲ. ಹಿಂಗೆ ನಾನು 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 ಹಿಂಗೆ ಹೇಳಲ್ಲ. ಬಟ್ ಕಾಂಗ್ರೆಸ್ನಲ್ಲಿ ಸರಿ ಇಲ್ಲ.
ಸರ್ ಕಾ ಸರ
ಬಿಜೆಪಿಯಲ್ಲಿ ಸರಿ ಇಲ್ಲ.
ಕಾಂಗ್ರೆಸ್ನಲ್ಲಿ ಗಲಾಟೆ ಆಗ್ತಾ ಇದೆ.
ಸರ್ ಕಾಂಗ್ರೆಸ್ಸು ಗ್ಯಾರಂಟಿ ಗ್ಯಾರಂಟಿ ಸದನ ಸಮಿತಿ ರ- ರಚನೆ ಮಾಡಿ ತೆರಿಗೆ ನಮ್ಮ ದುಡ್ಡೆಲ್ಲ ಅಂದ್ರೆ ಸ- ಸಂಬಳ ಕೊಡ್ತಾ ಇದಾರೆ ಅವರು. ಇದಕ್ಕೇನಂತೀರಿ ಸರ್?
ಹಿಂದಕ್ಕೆ ಬರ್ರಿ, ವಿಶ್ವನಾಥ್ ಇದ್ದಾರೆ, ಹಿಂದಕ್ಕೆ ಬರ್ರಿ.
ನಿನ್ನೆ ಕ್ವಶನ್ ನಾವು ಶಿವಕುಮಾರ್ ಇದ್ದೀವಿ.
ಹಾಂ ಸರ್.
ನಾನು ಹೇಳ್ತೀನಿ, ಗ್ಯಾರಂಟಿ ಯೋಜನೆ ಅಂತ ಜಾರಿ ಮಾಡಿದ್ದೀವಿ, ಸ್ವಾಗತ ಮಾಡ್ತೀನಿ. ಆದರೆ ಇಂಪ್ಲಿಮೆಂಟ್
ಹಾಂ ಸರ್, ಹೇಳಿ ಸರ್. ಇಲ್ಲ, ನಿಂದ್ರ, ಒಂದು ನಿಮಿಷ ನಿಂದ್ರ.
ಇಂಪ್ಲಿಮೆಂಟು.